ಕವಿ ಇದ್ದ ಮರಿಭವದೇ. ಹೌದು, ತಾಲಿಯೋಳು ಕವಿ ಇದ್ದ ಮರಿಭವದೇ. ಆ ಏ ಭವಿ ತೀರಾಗಿತ್ತ ಬೆಂಕಿ ತಾಲಿಯೋಳು ಇಟ್ಟಕೊಂಡು ರವಿಗೆ ಕಾತಲೆ ತಡಿಭಾವದೆ. ಹೇ ಭವಿ ತೀರಗಿತ್ತ ಬೆಂಕಿ ತಾಲಿಯೋಳು ಇಟ್ಟಕೊಂಡು ರವಿಗೆ ಕಾತಲೆ ತಡಿಭಾವದೆ. ಅದಕ್ಕೆ ಏನು ಹೇಳ್ತಾರಪ್ಪ ಕವಿಗಳು?
ಏನಂತಾರಪ್ಪ?
ದಿವ್ಯ ಜ್ಯೋತಿ ದೀರ್ಘ ಜ್ಞಾನದಗ್ನಿಯೋಳು ತಲಿಯೋಳು ಕವಿ ಇದ್ದ ಮರಿಬಹುದೇ, ಭವಿ ತಿರುಗಿತ್ತ ಬೆಂಕಿ ತಲಿಯೋಳು ಇಟ್ಟುಕೊಂಡು ರವಿಗೆ ಕತ್ತಲೆ ತಡಿಬಹುದೇ ಅಂತಾರಿಪ್ಪ.
ಹೌದು ಹೌದು, ರವೀಂದ್ರ ಸೂರ್ಯ ಅವನಿಗೆ ಕತ್ರಿ ಹ್ಯಾಂಗ ತಡೆದೈತಪ್ಪ?
ಹೆಂಗ ತಡೆದಿತ್ರಿ?
ಅದಕ್ಕೆ ಅನ್ನಾರ ಜೋ ಕವಿ ದೇಖಾ ವೋ ರವಿ ನ ದೇಖಾ.
ಏನು ಜೋ ಕವಿ ದೇಕ ಓ ರವಿ ನಾ ದೇಕ.
ಜೋ ಕವಿ ಅಂದ್ರೆ ಕವಿ ಕಣ್ಣಂತ ವಸ್ತು, ಆ ರವಿ ಅಂದ್ರೆ ರವಿ ಅಂದ್ರೆ ಸೂರ್ಯ.
ಏನು ರವಿ ಅಂದ್ರ ಸೂರ್ಯ ಹೆಂಗ ನೋಡಿಲ್ಲ ಅಂತೀರಿ ನೀವು?
ಸೂರ್ಯ ಸಾಹಿತ್ಯ ನೋಡಿಲ್ಲ ನೋಡ್ರಿ. ಕವಿ ಕತ್ತಲನ್ನು ನೋಡ್ಯಾನ, ಬೆಳಕನ್ನು ನೋಡ್ಯಾನ.
ಹ ಏನು ಕವಿ ಕತ್ತಲು ನೋಡ್ಯಾನ ಬೆಳಕು ನೋಡ್ಯಾನ?
ಸೂರ್ಯ ಮಾತ್ರ ಬೆಳಕು ನೋಡ್ಯಾನ ಖರೆ, ಕತ್ತಲು ನೋಡಿಲ್ಲ.
ಕತ್ತಲು ನೋಡಿಲ್ರಿ?
ಇಲ್ಲ, ಅವ ಎಲ್ಲಿರ್ತಾನೋ ಏನೋ ಹೊಣ್ಣದ ಪರಿಸ್ಥಿತಿಯಲ್ಲಿ ಆ ಕತ್ತಲು ಯಾವ ಕಡೆ ಬೇಪತ್ತಾಗಿರ್ತೈತಿ.
ಏ ಹೌದೌದ್ರಿಪ್ಪ, ಸೂರ್ಯ ಮುಣಗುದ್ರೊಳಗಾಗಿ ಕತ್ತಲು ಬಂದಿರ್ತದ.
ಅದಕ್ಕೆ ರವಿಕ್ಕಿಂತಲೂ ಕವಿಗೆ ಶ್ರೇಷ್ಠ ಅಂದಾರ.
ಹಾ ಏನು ಆ ಸೂರ್ಯನಕ್ಕಿಂತಲೂ ಕವಿಗೆ ಶ್ರೇಷ್ಠ ಅಂದಾರಿ.
ಅಂತ ಕವಿಗಳು ಜ್ಞಾನ ತೆಗೆದು ಇಂಥ ಪದ್ಯಗಳು ಮಾಡ್ಯಾರಪ್ಪ ಅಂತಂದ್ರೆ ಒಳಗೆ ಅರ್ಥ ಗರ್ಭಿತವಾದಂಥದ್ದು ಇದು ಜ್ಞಾನಿಗಳಿಗೆ ಗೊತ್ತಾ, ಎಲ್ಲರಿಗೂ ತಿಳಿ ಮಾತಲ್ಲಪ್ಪ.
ಹಾ ಹೌದೌದ್ರಿಪ್ಪ,
ಇಂಥ ಸೀರೆ ಉಟ್ರೆ ಹೆಣ್ಮಕ್ಳಿಗೆ ತಿಳಿ ಮಾತಲ್ಲ ಅದು,
ತಿಳಿಯಂಗಿಲ್ಲತ್ತೀರಿ.
ಆ ಪುಣ್ಯಾತ್ಮಗೆ ತಿಳಿತದೆ, ಎಲ್ಲರಿಗೂ ಗೊತ್ತಲ್ಲ.
ಕರ್ಮ ಕಾಂಡ ಜ್ಞಾನ ಕಾಂಡ ಉಪಾಸನೆ ಕಾಂಡ ಮೂರಹಾರಿ, ಹವದು ಮೂರಹಾರಿ. ಮರ್ಮ ತಿಳಿಯದವನೇ ತೀರವಾದಿ, ಹವದು ತೀರವಾದಿ. ಮರ್ಮ ತಿಳಿಯದವನೇ ತೀರವಾದಿ, ಹವದು ತೀರವಾದಿ. ಯಾವ ಹಾದಿಲ್ ಹೋದರೆ ಭಕ್ತಿಗೈತಿ ಮರ್ಯಾದೆ, ಐತಿ ಮರ್ಯಾದೆ. ಭಯ ಭಕ್ತಿಗಿಲ್ಲ ಭವ ಬಾಧೆ ಇಲ್ಲ ಭವ ಬಾಧೆ. ಭಯ ಇಲ್ಲ ಭವಬಾಧೆ ಇಲ್ಲ ಭವಬಾಧೆ. ಜ್ಞಾನ ಕಾಂಡಕ ಖಾಲಿ ಇಲ್ಲ ಚಂದಾಗಿ ನೋಡಿಕೋರವೋ ನೋಡಿಕೋರವೋ. ಅನಂತ ನಾನೇ ಅನಾದಿ ಹವದು ಅನಾ ಅನಂತ ನಾನೇ ಅನಾದಿ ಹವದು ಅನಾ. ಉಳಿದ ನಮಸ್ಕಾರ ಏತಕ್ಕೆ ಎಲ್ಲಿ ಇಟ್ಟಿದ್ದಿ ನಿನ್ನ ಬೋಧಿ ಇಟ್ಟಿದೆ ನಿನಗೆ ನೀನು ನಮಿಸು ಆತ್ಮ ಹೊಂದೆ ಹವದು ಆತ್ಮ ನಿನಗೆ ನೀನು ನಮಿಸು ಆತ್ಮ ಹೊಂದೆ ಹವದು ಆತ್ಮ. ಏ ತಾನೇ ತಾನಾದಲ್ಲಿ ಇನ್ನೇ ನಿನ್ನೆ ನೈತಿ. ಏ ಮನೋಭಾವಲಯವಾದ ಮಾರ್ಗವಿದು. ಹೌದು, ಮನೋಭಾವಲಯವಾದ ಮಾರ್ಗವಿದು. ಏ ಮನೆಯಲ್ಲಿ ದೇವರ್ಯಾವುದು, ಹೊರಗಿನ ದೇವರ್ಯಾವುದು, ನೀ ಹುಡುಕು ದೇವರನ್ನ ಮತ್ತಾವದು. ಏ ಮಹಾತ್ಮ ಗಾಂಧಿ ತತ್ವ ಸಾಧಾರಣ ಇದ್ದಿದ್ದಿಲ್ಲ.
ಹೆಂಗಿತ್ತಪ್ಪ ಅವ್ರದ್ದು ತತ್ವ?
ಏ ಮಂದಿದ ಹೇಳಿ ಏನು ಫಲವಿಲ್ಲ. ಹೌದು, ಮಂದಿದ ಹೇಳಿ ಏನೋ ಫಲವಿಲ್ಲ. ಏ ಅಂತವ್ರಕ್ಕಿಂತಲೂ ನೀನೇ ಚಲೋ, ಯಾರ ಮರಜೆ ಮೊರೆಯುವುದಿಲ್ಲ. ಹುಡುಗಿ ಅಂತವ್ರಕ್ಕಿಂತಲೂ ನೀನೇ ಚಲೋ, ಯಾರ ಮರಜೆ ಮೊರೆಯುವುದಿಲ್ಲ. ಏ ಮಾದೇವಿ ಮಲ್ಲಮ್ಮನಂಗ ಇರೋದಿತ್ತೋ. ನೀವು ಗಂಡನ ಯಾಕ ಮಾಡಕೋಲಿಲ್ಲ? ನೀವು ಗಂಡನ ಯಾಕ ಮಾಡಕೋಲಿಲ್ಲ? ಏ ಮಮತೆಯಿಂದ ಬೆಳೆದು ಭಂಡಾರ ಹಚ್ಚಕೊಂಡು ಕೊಳ್ಳಾಗ ಗುಳ್ಳ ಕಾಟಕೋ.
ಏನಂದ್ರಪ್ಪ ನೀವು?
ಏನಾಗ್ತದ್ರಿ?
ಮಹಾದೇವಿ ಮಲ್ಲಮ್ಮನಂಗೆ ನಡಿಬೇಕಂದ್ರೆ
ಹಾ, ಮಾದೇವಿ ಮಲ್ಲಮ್ಮನಂಗ ನಡಿಬೇಕ್ರಿ.
ಅದಕ್ಕೆ ಗಂಡಿಗೆ ಯಾಕೆ ಮಾಡ್ಕೊಳ್ಳಿಲ್ತೀರಿ?
ಗಂಡ ಯಾಕೆ ಮಾಡ್ಕೊಳ್ಳಿಲ್ರಿ?
ಅವ್ರು ಒಬ್ರಿಗೆ ಮಾಡ್ಕೊಳ್ಳಲ್ರಿ,
ಒಬ್ರಿಗೆ ಮಾಡ್ಕೊಳ್ಳೋದಿಲ್ಲತ್ತೀರಿ?
ಇಲ್ಲಿಲ್ಲ.
ಅದು ಎಷ್ಟು ಮಂದಿ ಬೇಕತ್ರಿ ಅಂತೀವ್ರಿ ಗಂಡ್ರ?
ಬ ಮಕ್ಕಳು ಇವೇನು ಕಾಣ್ತಾವೆ ಎಲ್ಲ ಅವ್ರು ಗಂಡದೇರಿ.
ಎಲ್ಲಾರು ಬೇಕತ್ರಿ.
ಯಾಕ ಮಲ್ಲಮ್ಮ ಮಹಾದೇವಿ ಅವ್ರು ಏನು ಮಾಡಿದ್ರು?
ಹಾ ಹಾ, ಮಲ್ಲಮ್ಮ ಮಹಾದೇವಿಗೆ ಬೇಕು ಏನು ಇವ್ರಿಗೆ ಬೇಕ್ರಿ? ಅಟ್ಟು ಅಷ್ಟು ಮಂದಿ.
ಹೌದು, ಮಲ್ಲಯ್ಯ ಮಲ್ಲಯ್ಯಗೆ ಗಂಡ ಮಾಡ್ಕೊಂಡ್ರು.
ಹಾ ಹೌದ್ರಿ,
ಯಾರು ಮಹಾದೇವಿ? ಅಕ್ಕ ಮಹಾದೇವಿ, ಚನ್ನಮಲ್ಲಿಕಾರ್ಜುನ ಅಂದಳಕಿ.
ಹೌದೌದು
ಈ ಬಾಬಾ ಸಾಗರ ದಾಟಿಸು ಅಂತ ಅಂತ ಗಂಡಿಗೆ ಮಾಡಿಕೊಂಡಾಳೆ, ಅವ್ರು ಮಾಡ್ಕೊಂಡಾರ.
ಮಾಡ್ಕೊಂಡಾಳ್ರಿ.
ಇವ್ರು ರಂಡಿತನ, ಇವು ಗಂಡಸಂತಂದ್ರೆ ರಂಡ್ಯಾರ ಅಕ್ಕ ಇವು.
ಏನು ಗಂಡ ಸತ್ತಂದ್ರ ರಂಡರ್ ಸಾಲ.
ಅದಕ್ಕೆ ಮೂವತ್ತಾರು ಮಂದಿ ಗರ್ತ್ಯಾರ ಅದಾರ ಇವ್ರು.
ಹಾ,
ಇವ್ರು ಗರ್ತ್ಯಾರ ಅದಾರ.
ಏನು ಮೂವತ್ತಾರು ಮಂದಿ ಘರ್ತ್ಯಾರ ಅದಾರ.
ಇವ್ರ ನಾಮ ಅದ್ರಾಗ ಇಲ್ಲ,
ಯಾರ್ದ ಇವ್ರದ ಹಾಡವ್ರದ್ರಿ? ಹಾಡು ಏನು ಮಕ್ಕಳದ?
ಇಲ್ಲ ಇಲ್ಲ ಅವ್ರು ಬರಂಗಿಲ್ಲ.
ಹಾ, ಇವ್ರದ್ದು ಹೆಂಗೆ ಬರ್ತೈತ್ರಿ?
ಯಾಕೆ ಬರಂದ್ರೆ ಆನೆಯ ಭಾರ ಏನೆಂದು ಹೊರತೈತೇನ್ರಿ?
ಯಾಕ್ರಿ? ಏನ್ರಿ ಆನೆಯ ಭಾರ ಹೀನೆ ಅಂದು ಹೊರದಿಲ್ಲ.
ಹೊರದಿಲ್ಲ. ಅದು ಆನಿನೇ ಆನಿನೇ ಹೇನಿಗೆ ಏನೇ ಹಾಕವ.
ಹೌದೌದ್ರಿ,
ಅದಕ್ಕೆ ಅವ್ರಿಗೆ ನಮಗೆ ಜೋಡ ಹೆಂಗಾಕೈತಿ ಆಗೋದಿಲ್ಲ.
ಹಂಗೆ ಹಂಗಾಗ್ತದ?
ಕುಸ್ತಿ ಯಾಕಪ್ಪ ಅಂತಂದ್ರೆ ಒಮ್ಮೆ ದಪ್ಪತ್ ಬಿತ್ತಪ್ಪ ಅಂತ ಮಂದಿಲ್ಲ ದುಃಖ.
ದೌಡ ಎದ್ದು ಹೋಗ್ತಾರತ್ರಿ.
ಅದಕ್ಕೆ ಹೊಗೆ ಕೆಲಸ ಮಾಡಬೇಡ್ರಿ, ಶಾಂಕ ಕರ್ಕೊಂಡು ಹಾಡಿ.
ಹಾ, ಹಿಂಗೈತ್ರಿ.
ಎಲ್ಲ.